ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಇಂದು ಸಿಪಿಎಲ್ ಚಿಕ್ಕನಹಳ್ಳಿ ಪ್ರೀಮಿಯರ್ ಲೀಗ್ ಸೀಸನ್ ಎರಡನೆಯ ಕ್ರಿಕೆಟ್ ಟೂರ್ನಿಮೆಂಟ್ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳಲಾಯಿತು. ಈ ಸೀಸನ್ ಎರಡನೆಯ ಟೂರ್ನಿಮೆಂಟ್ ಪಂದ್ಯಾವಳಿಯನ್ನು ಇಡೀ ಯಾದಗಿರಿ ಜಿಲ್ಲೆಯಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಐಪಿಎಲ್ ಹರಾಜಿನಂತೆ ಆಟಗಾರರನ್ನು ಫ್ರಾಂಚೈಸಿ ಮೂಲಕ ತಂಡಗಳನ್ನು ಹಾಗೂ ಆಟಗಾರರನ್ನು ಹರಾಜು ಮಾಡುವುದರ ಮೂಲಕ ಕೊಂಡುಕೊಳ್ಳಲಾಯಿತು. ಈ ವರ್ಷ ಚಿಕ್ಕನಹಳ್ಳಿ ಪ್ರೀಮಿಯರ್ ಲೀಗ್ ಪಂದ್ಯಾವಳಿಯು ಒಂದು ವಿಶೇಷವಾಗಿ ಮನರಂಜನೆಗಾಗಿ ಮಾಡಬೇಕೆಂದು ಕುತೂಹಲದಿಂದ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಈ ನಿರ್ಧಾರಕ್ಕೆ ಬಂದು ಐದು ತಂಡಗಳನ್ನು ರಚಿಸಿ ಆಯ್ಕೆ ಮಾಡಿ Chikkanahalli Super Kings, Kadamba Warriors, R C C, G Y C C ಮತ್ತೆ ಆರ್ಸಿಬಿ ಎಂದು ತಂಡಗಳನ್ನ ರಚಿಸಿ ಬಹಳ ಕುತೂಹಲಕಾರಿಯಾಗಿ ಐಪಿಎಲ್ನಂತೆ ನಮ್ಮ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಚಿಕ್ಕನಹಳ್ಳಿ ಪ್ರೀಮಿಯರ್ ಲೀಗ್ ಅನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಬಸನಗೌಡ ಪೊಲೀಸ್ ಪಾಟೀಲ್ ಅವರು ತಿಳಿಸಿದರು. ಕೆಲವೇ ದಿನಗಳಲ್ಲಿ ಆರಂಭವಾಗಲಿದ್ದು, ಎಲ್ಲಾ ತಂಡದ ಆಟಗಾರರು ಹಾಗೂ ಫ್ರಾಂಚೈಸಿಗಳು ತಮ್ಮ ತಮ್ಮ ಆಟಗಾರ ಜವಾಬ್ದಾರಿ ತಾವೇ ಹೊರಬೇಕೆಂದು ಸೂಚನೆ ನೀಡಿದರು. ಎಲ್ಲಾ ಆಟಗಾರರು ಹಾಗೂ ಫ್ರಾಂಚೈಸಿಗಳು ಜವಾಬ್ದಾರಿಯಿಂದ ಆಡಬೇಕು, ಯಾವುದೇ ಕುಂದು ಕೊರತೆಗಳನ್ನು ಆಗದಂತೆ ನೋಡಿಕೊಳ್ಳಬೇಕೆಂದು ತಿಳಿಸಿದರು. ಈ ಶುಭ ಸಂದರ್ಭದಲ್ಲಿ ಬಸನಗೌಡ ಪೊಲೀಸ್ ಪಾಟೀಲ್, ಕುಮಾರ್ ಮಾಳಪ್ಪ, ಕಿರಣ್ ಕುಮಾರ್ ಹಾಗೂ ಊರಿನ ಗ್ರಾಮಸ್ಥರು, ತಂಡದ ಆಟಗಾರರು, ಮಾಲೀಕರು ಉಪಸ್ಥಿತರಿದ್ದರು.
ನಿಮ್ಮಲ್ಲಿ ಏನೇ ತೊಂದರೆ ಇದ್ರು ದಯವಿಟ್ಟು ಸದ್ಯ ಕೇಳಿ, ಮತ್ತೆ ಆಮೇಲೆ ಹರಾಜು ಆಗುವಂತ ಕೇಳಿದ್ರೆ ವಾ- ನಮ್ ಜವಾಬ್ದಾರಿ ಅಲ್ಲ. C S K, R C B, R C C Chikkanahalli Nagaraj Vasi ಅವರಿಗೆ ಮೂರ್ ಸಲ. ಆರ್ ಸಿ ಸಿ ತಂಡಕ್ಕೆ ನಾಗರಾಜ್ ವಾಸಿ ಅವರು ವಾಸಿ ಸೋಲ್ಡ್ ಹೋಗಿದ್ದಾರೆ. ರಾಯಣ್ಣ ಕೋಳೂರ್ ಇವರು ಸಿ ಎಸ್ ಕೆ ಎರಡ್ ಹದಿನೆಂಟು ಹದಿನಾರು ನೂರು ಎರಡ್ ಸಾವಿರ. C S K Rayanna Kolur, R K Muttu G Y C C ಎರಡ್ ಸಾವಿರದ ಮುನ್ನೂರು. ವಾರಿಯರ್ಸ್ ಜಿ ವೈ ಸಿ ಸಿ ಎರಡ್ ಸಾವಿರದ ಏಳ್ನೂರು. ರಾಯಣ್ಣ ಕೋಳೂರ್ ಆರ್ನೂರು. G Y C C C C ಎರಡ್ ಸಾವಿರದ ಆರ್ನೂರು. ಕದಂಬ ವಾರಿಯರ್ಸ್ ವೆಂಕಟೇಶ್ ಅಳಗುಂಡಿಗೆ ಎರಡ್ ಸಾವಿರದ ಏಳ್ನೂರು. ಸಿ ಎಸ್ ಕೆ ಎರಡ್ ಸಾವಿರದ ಎಂಟುನೂರು. ಕದಂಬ ವಾರಿಯರ್ಸ್ ವೆಂಕಟೇಶ್ ಅಳಗುಂಡಿಗೆ ಎರಡ್ ಸಾವಿರದ ಎಂಟುನೂರು. ಕದಂಬ ವಾರಿಯರ್ಸ್ ಮೂರ್ ಸಾವಿರ. ಆರ್ ಸಿ ಸಿ ಮೂರ್ ಸಾವಿರದ ಒಂದೂರು. ಕದಂಬ ವಾರಿಯರ್ಸ್ ವೆಂಕಟೇಶ್ ಅರಳಗುಂಡಿಗೆ ಮೂರ್ ಸಾವಿರದ ಒಂದೂರು. ಕದಂಬ ವಾರಿಯರ್ಸ್ ಒಂದ್ಸಲ.
ಸಿ ಎಸ್ ಕೆ ಎರಡ್ನೂರು, ಆರ್ ಸಿ ಸಿ ಆರ್ನೂರು, ಸಂಜೀವ್ ಕುಮಾರ್ ಹುಣಸಿಗೆ. ಆರ್ ಸಿ ಸಿ ಆರ್ನೂರು ಒಂದ್ ಸಲ, ಆರ್ ಸಿ ಸಿ ಆರ್ನೂರು ಒಂದ್ ಸಲ, ಆರ್ ಸಿ ಸಿ ಆರ್ನೂರು ಎರಡು ಸಲ, ಆರ್ ಸಿ ಸಿ ಆರ್ನೂರು ಮೂರು ಸಲ. ಟೋಟಲ್ ಸಂಜೀವ್ ಕುಮಾರ್ ಹುಣಸಿಗೆ ಆರ್ನೂರು. ಸಿ ಎಸ್ ಕೆ ಎರಡು ಸಾವಿರ, ಮೂರು ಸಾವಿರ ಕದಂಬ ವಾರಿಯರ್ಸ್, ನಾಲ್ಕು ಸಾವಿರ ಕದಂಬ ವಾರಿಯರ್ಸ್. ನಿಮ್ಮ ಅಮೌಂಟ್ ಇಲ್ಲ ಎರಡನೇ ಪ್ಲೇಯರ್.
ನಾಲ್ಕು ಸಾವಿರ ಒಂದೂರು ನಾಲ್ಕು ಸಾವಿರ ಒಂದೂರು.
ನಾಲ್ಕು ಸಾವಿರದ ಒಂದೂರು C S K A K Hunter. ನಾಲ್ಕೂವರೆ ಸಾವಿರ ಕದಂಬ ವಾರಿಯರ್ಸ್, ನಾಲ್ಕು ಸಾವಿರದ ಐನೂರು ಕದಂಬ warriors Anand Nayak A K Hunter. Kadamba warriors ನಾಲ್ಕು ಸಾವಿರದ ಎಂಟುನೂರು ಸಿ ಎಸ್ ಕೆ, ನಾಲ್ಕು ಸಾವಿರದ ಒಂಬೈನೂರು ಕದಂಬ ವಾರಿಯರ್ಸ್.
ಈ ರೇಣುಕಾದೇವಿ ಕ್ರಿಕೆಟ್ ಕ್ಲಬ್ ವತಿಯಿಂದ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ season one C P L one ಆಯೋಜಿಸಿದ್ವಿ. ಈ ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸಿ ಪಿ ಎಲ್ ಟೂ ಆಯೋಜಿಸಕತ್ತಿದ್ವಿ. ಹೋದ ವರ್ಷದಂತೆ ಪ್ರತಿ ಈ ವರ್ಷನೂ ಎಲ್ಲ ಊರಿನ ಗಣ್ಯಮಾನ್ಯರು ಮತ್ತು ಪ್ರತಿಯೊಂದು ಆಟಗಾರರು ಉತ್ಸಾಹದಿಂದ ಈ ಬಿಡ್ನಲ್ಲಿ ಪಾಲ್ಗೊಂಡಿದ್ದಾರೆ. ಈ ಬಿಡ್ನಲ್ಲಿ ಐದು ಫ್ರಾಂಚೈ ಫ್ರಾಂಚೈಸಿಗಳಿವೆ. ಒಂದು ಕದಂಬ ವಾರಿಯರ್ಸ್, ಒಂದು ಆರ್ ಸಿ ಬಿ, ಒಂದು ಆರ್ ಸಿ ಸಿ, ಒಂದು C S K Chikkanahalli Super Kings, ಒಂದು G Y C C.
G Y C
ಐದು ಫ್ರಾಂಚೈಸಿಗಳು ಒಟ್ಟು. ಐದು ಫ್ರಾಂಚೈಸಿಗಳಿಗೆ ಒಂದು ಹತ್ತು ಜನ ಓನರ್ಗಳು. ಓನರ್ಗಳು ಉಮರ್, ಪರಶುರಾಮ್ ಮತ್ತು ಭೀಮರಾಯ್ ಕೈನೂರ್, ಮಾಳಪ್ಪ ಹುಣಸಿಗಿ ಮತ್ತು ಕಿರಣ್ ಕುಮಾರ್ ಜೋಶಿ, ಪರಶುರಾಮ್ ಬಿರೇದಾರ್, ಕೃಷ್ಣ ಯಾದವ್, ಬಸನಗೌಡ ಪೊಲೀಸ್ ಪಾಟೀಲ್ ನಾನು ಮತ್ತು ಪರಶುರಾಮ್ ಗೌಡ ಬಿರೇದಾರ್, ಶರಣಗೌಡ ಬಿರೇದಾರ್, ಸಾರಿ ಶರಣಗೌಡ ಬಿರೇದಾರ್ ಮತ್ತು ಶರಣು ಗುಗ್ಲಿ.
ನಿಮ್ಮ ಹೆಸರು? ನಿಮ್ಮ ಹೆಸರು? ನಿಮ್ಮ ಹೆಸರು?
ಇವೆಲ್ಲರೂ ಫ್ರಾಂಚೈಸಿ ಓನರ್ಗಳು. ಹತ್ತು ಜನನು ಹತ್ತು ಜನ ಫ್ರಾಂಚೈಸಿಗಳ ಓನರ್ಗಳು, ಐವತ್ತ ಆರು ಜನ ಪ್ಲೇಯರ್ಸ್ ಟೋಟಲ್ ಕೊಂಡ್ಕೊಂಡಿದ್ದಾರೆ. ಒಂದು ತಂಡದಲ್ಲಿ ಹತ್ತು ಜನ ಆಟಗಾರರು ಕಡ್ಡಾಯವಾಗಿ ಆಡ್ತಾರೆ, ಉಳಿದ ಪ್ಲೇಯರ್ ಎಕ್ಸ್ಟ್ರಾ. ಈ ಥರ ನಮ್ಮೂರಲ್ಲಿ ಯಶಸ್ವಿಯಾಗಿ ಹೋದ ಸಲ ಯಶಸ್ವಿಯಾಗಿ ನಡ್ಸ್ಕೊಂಡು ಬಂದಿದ್ವಿ, ಈ ವರ್ಷನೂ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ತೀವಿ.
ದೇವಿ ಕ್ರಿಕೆಟ್ ಕ್ಲಬ್ ವತಿಯಿಂದ ಇದು ಆಯೋಜಿಸಲ್ಪಟ್ಟಂಥ C P L Chikkanahalli Premier League ಇದು ಎರಡನೇ ಸೀಸನ್. ಹೋದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೊದಲ ಸೀಸನನ್ನು ಆಯೋಜಿಸಿದ್ದೆವು. ಯಶಸ್ವಿಯಾಗಿ ಎಲ್ಲರೂ ಸಹಕರಿಸಿ, ಊರಿನ ಗಣ್ಯರು ಸಹ ಆಟಗಾರರು ಎಲ್ಲರೂ ಸಹ ಸಹಕರಿಸಿದರು. ಉತ್ತಮವಾಗಿ ಸೀಸನ್ ಒನ್ನನ್ನು ಮುಕ್ತಾಯಗೊಳಿಸಿದ್ದೇವೆ. ಹಾಗೂ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ season two C P L Chikkanahalli Premier ಲೀಗನ್ನು ಮತ್ತೆ ಪುನಃ ಆಯೋಜಿಸಿದ್ದೇವೆ. ಮತ್ತು ಇದೊಂಥರ ಡಿಫ್ರೆಂಟಾಗಿ ಆಯೋಜಿಸಿದ್ದೇವೆ. ಹೋದ ಸತಿ ಈ ಥರ ಪ್ರಕ್ರಿಯೆ ನಡೀಲಿಲ್ಲ. I P L ಸಿಸ್ಟಮಲ್ಲಿ ಪ್ಲೇಯರ್ಗಳನ್ನ ಸ್ವಲ್ಪ ಪ್ರಕ್ರಿಯೆಯಲ್ಲಿ ಹರಾಜು ಪ್ರಕ್ರಿಯೆಯನ್ನು ನಡೆಸಿಕೊಂಡು ಉತ್ತಮವಾಗಿ ಒಂದು ಮನರಂಜನೆ ಮಾಡ್ಬೇಕನ್ನೋ ಉದ್ದೇಶಕ್ಕೋಸ್ಕರ ಎಲ್ಲ ಸಹ ಆಟಗಾರರು ಮತ್ತು ಊರಿನ ಗಣ್ಯರು ಸಹ ಪ್ರೀತಿಯಿಂದ ಎಲ್ಲರೂ ಕುಂತ್ಕೊಂಡು ಈ ಒಂದು ಪ್ರಕ್ರಿಯೆಯನ್ನು ನಡೆಸಿಕೊಟ್ರು. ಉತ್ತಮವಾಗಿ ನಾವು ಆಟ ಆಡ್ತೀವಿ, ಎಲ್ಲ ಆಟಗಾರರು ಸಹಕರಿಸ್ತಾರೆಂದು ನಮ್ಮಲ್ಲಿ ಎಲ್ಲರೂ ಒಂದೇ ಭಾವನೆಯಿಂದ ಮನರಂಜನೆಗೋಸ್ಕರ ಆಡ್ತಿರೋದು ಈ ಆಟ. C P L season two.
sir, ನಿಮ್ಮ ಹೆಸರು? ನಿಮ್ಮ ಹೆಸರು?
Bhimarai Kainur ಅಂತ.
ಹ್ಞೂ, thank you sir.
ಇನ್ನೊಂದು ಲೋಗ ಇಲ್ಲ, ಇನ್ನೊಂದು ಕದಂಬ ಕದಂಬ.
ಎರಡು ವರ್ಷದಿಂದ ಇದು ಸಿ ಪಿ ಎಲ್ ಸೀಸನ್ ನಾವು ಚಾಲು ಮಾಡಿದ್ದೀವಿ. ಹೋದ ವರ್ಷ C P L season one ಆಗಿತ್ತು. ಇವತ್ತು ಈ ವರ್ಷ C P L season two ನಡೆಸ್ತಾ ಇದ್ವಿ. ಚಿಕ್ಕನಹಳ್ಳಿ ಗ್ರಾಮ ದೇವ ಗ್ರಾಮ ದೇವತೆ ಆದಂಥ ಯಲ್ಲಮ್ಮ, ರೇಣುಕ ಯಲ್ಲಮ್ಮ ಜಾತ್ರೆ ಪ್ರಯುಕ್ತವಾಗಿ ನಡೆಸ್ತಕ್ಕಂಥ C P L season two ಇದು. ಊರಿನ ಎಲ್ಲ ಪ್ಲೇಯರ್ಗಳು ಇದಕ್ಕೆ ಸಹಕರಿಸಿದ್ದಾರೆ ಮತ್ತು ಊರಿನ ಗಣ್ಯಮಾನ್ಯರು ಕೂಡ ನಮಗೆ ಈ ಕ್ರಿಕೆಟ್ ಏನೇನು ಬೇಕು ಸಹಾಯ ಸಹಕಾರವನ್ನು ಊರಿನ ಗಣ್ಯಮಾನ್ಯರು ಮಾಡಿದ್ದಾರೆ. ನಮ್ಮ ಫ್ರಾಂಚೈಸಿಗಳು ಕೂಡ ಎಲ್ಲರೂ ಒಪ್ಪಿಗೆ ಕೊಟ್ಟು ಪ್ಲೇಯರ್ಗೆ ಸಹಕರಿಸಿ ಇವ ಉತ್ತಮವಾದ ಟೂರ್ನಮೆಂಟು ಇದು ಎರಡನೇ ವರ್ಷ ನಾವು ನಡೆಸ್ತಾ ಇದ್ದೀವಿ.
Team name
ಅಂದರೆ ಯಾವಾಗಿಂದ ಶುರು ಆಗುತ್ತೆ ಪಂದ್ಯಾವಳಿ?
ಪಂದ್ಯ ಈಗ ಜನವರಿಯಲ್ಲಿ ಸ್ಟಾರ್ಟ್ ಆಗ್ತದೆ. ಜನವರಿಯಲ್ಲಿ ಫಸ್ಟ್ ವೀಕ್ ಇಲ್ಲ ಸೆಕೆಂಡ್ ವೀಕಿಗೆ ಚಾಲು ಮಾಡ್ತೀವಿ.
ಟೋಟ್ಲ್ ಎಷ್ಟು ಟೀಮ್ಗಳಿದ್ದಾವೆ ಸರ್?
ಟೋಟಲು ನಮ್ಮಲ್ಲಿ ಐದು ಟೀಮ್ ಇದ್ದಾವೆ, ಐದು ಫ್ರಾಂಚೈಸಿಗಳು. ಕೃಷ್ಣ ಯಾದವ್ ಮತ್ತು ಬಸನಗೌಡ.
team name.